ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೇಸಿಗೆಗಾಲ ಬಂದಾಗಿದೆ. ಇನ್ನು ಎಲ್ಲ ಕೃಷಿಕರಿಗೂ ನೀರು ಹಾಕುವುದೇ ಒಂದು ದೊಡ್ಡ ಕೆಲಸ. ತೋಟಗಳಿಗೆ ಎಲ್ಲ ಪೈಪ್ ತುಂಡಾದನ್ನೆಲ್ಲ ಸರಿ ಮಾಡೋದು, ನೀರು ಹಾಕುವುದು ಮುಂತಾದ ಚಟುವಟಿಕೆಗಳಲ್ಲಿ ಎಲ್ಲರೂ ಇನ್ನು ತೊಡಗಿಕೊಂಡಿರ್ತಾರೆ. ಸ್ನೇಹಿತರೆ, ಹೆಚ್ಚಿನ ಎಲ್ಲ ಕೃಷಿಕರು ಅಡಿಕೆ ತೋಟಕ್ಕೆ ನೀರು ಹಾಕಲಿಕ್ಕೆ ಸ್ಪ್ರಿಂಕ್ಲರನ್ನು ಉಪಯೋಗಿಸ್ತಾರೆ. ಹಾಗೆಯೇ ಬಹುಪಾಲು ರೈತರು ಸ್ವಲ್ಪ ನೀರು ಕಮ್ಮಿ ಇದ್ದವರು ಡ್ರಿಪ್ಪನ್ನು ಅಳವಡಿಸ್ತಾರೆ. ಆದರೆ ಈಗ ಹೊಸದಾಗಿ ಸ್ಪ್ರಿಂಕ್ಲರ್ ಅಂತ ಒಂದು ಸಾಧನ ಕೂಡ ಬಂದಿದೆ. ಈ ಮೂರೂ ವಿಧಾನಗಳ ಬಗ್ಗೆಯೂ ಈ ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿಯನ್ನು ನಾವು ತಿಳಿಯೋಣ ಬನ್ನಿ. ಹಾಗೆಯೇ ಸ್ನೇಹಿತರೆ, 50 ವರ್ಷಕ್ಕೆ ಅಥವಾ ಅದಕ್ಕಿಂತ ಮೇಲ್ಪಟ್ಟು ಈ ಪಂಪ್ ಎಲ್ಲ ಬರುವ ವ್ಯವಸ್ಥೆಗಿಂತ ಮೊದಲೇ ಯಾವ ರೀತಿಯಲ್ಲಿ ನೀರು ಹಾಕ್ತಿದ್ದಾರೆ ಅಂತ ಹೇಳಿ ಸಹ ಒಂದು ಸಣ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇದು ಒಂದು 50 ವರ್ಷಕ್ಕಿಂತ ಮೇಲ್ಪಟ್ಟ ಒಂದು ಕೆರೆ. ಆಗಿನ ಕಾಲದಲ್ಲಿ ಏನು ಮಾಡ್ತಿದ್ದ ಅಂತ ಹೇಳಿದರೆ, ನೀರನ್ನು ತೋಟಕ್ಕೆ ಹಾಯಿಸ್ತಿದ್ದದ್ದು. ಅಂದರೆ ಈ ಕೆರೆಯಿಂದ ಕಾಲುವೆ ರೀತಿ ಮಾಡಿ ತೋಟದ ಒಳಗಡೆ ಬರುವಂತೆ ಮಾಡಿ ಆಮೇಲೆ ಅಡಿಕೆ ಗಿಡಗಳ ಬುಡಕ್ಕೆ ಎರಚುತ್ತಿದ್ದದ್ದು. ಹೀಗೆ ಹರಿದು ಬಂದ ನೀರು ಕೆರೆಯಿಂದ ನೋಡಿ ಈ ಸಣ್ಣ ಕಣಿಯ ಮುಖಾಂತರ ತೋಟದ ಮಧ್ಯಭಾಗದಿಂದ ಹಾದು ಹೋಗ್ತದೆ ನೋಡಿ. ಆಗ ಏನು ಮಾಡ್ತಿದ್ದರು ಅಂತ ಹೇಳಿದರೆ, ಹಾಳೆಯನ್ನು ತುಂಡು ಮಾಡಿ ಇಲ್ಲಿಂದ ನೀರನ್ನು ಅಡಿಕೆ ಮರದ ಬುಡಗಳಿಗೆ ಎರಚುತ್ತಿದ್ದರು. ಹಾಗೆ ಮಾಡುವಂಥ ಕ್ರಮ ಇತ್ತು ಹಿಂದೆ. ಇದೆಲ್ಲ ಯಾವಾಗಿನ ಕತೆ? 50-60 ವರ್ಷಕ್ಕೆ ಮೊದಲಿನ ಕತೆ. ಆಗ ಡೀಸೆಲ್ ಪಂಪು ಕೂಡ ಇರಲಿಲ್ಲ. ಮೊದಲಿಗೆ ನೋಡಿ ಡೀಸೆಲ್ ಪಂಪು ಬಂತು. ಆಮೇಲೆ ಏನಾಯ್ತು ಅಂತ ಹೇಳಿದರೆ, ನೀರು ಹಾಕುವ ಕ್ರಮವೇ ಬದಲಾಗಿ ಹೋಯಿತು. ನೋಡಿ, ಈ ರೀತಿಯಾಗಿ ನೀರನ್ನು ಹಿಡಿತಾ ಇದ್ದರು. ಅಂದರೆ ಯಾವುದೇ ನೀರು ಹಾಕುವ ಬೇರೆ ವ್ಯವಸ್ಥೆ ಅಂತೂ ಇರಲಿಲ್ಲ. ಇದು ತುಂಬ ರೈತರಿಗೂ ಅನುಕೂಲ ಆಯಿತು. ಯಾಕಂತ ಹೇಳಿದರೆ, ಈ ಅಡಿಕೆ ಹಾಳೆಯಿಂದ ನೀರನ್ನು ತೋಟಗಳಿಗೆ ಎರಚುವಾಗ ತುಂಬ ಶ್ರಮ ಕೇಳ್ತಿತ್ತದು, ತುಂಬ ಆಯಾಸ ಆಗ್ತಿತ್ತು ರೈತರಿಗೆಲ್ಲ. ಆದರೆ ಈ ಕ್ರಮದಿಂದ ನೋಡಿ ಎಷ್ಟು ಸುಲಭ ಆಯಿತು. ಕೃಷಿ ತೋಟಗಳು ಕೂಡ ಗದ್ದೆಗಳೆಲ್ಲ ಮಾಯವಾಗ್ತಾ ಬಂತು. ಅದೇ ಸಮಯಕ್ಕೆ ಎಲ್ಲರೂ ಅಡಿಕೆ ಗಿಡ ನೆಡ್ತಾ ಬಂದರು. ಆ ಸಮಯಕ್ಕೆ ಇನ್ನೊಂದು ರೀತಿಯದ್ದು ಬಂತು, ಅದೇ ಸ್ಪ್ರಿಂಕ್ಲರ್. ನೋಡಿ ಸ್ನೇಹಿತರೆ, ಅಡಿಕೆ ತೋಟಕ್ಕೆ ನೀರಾವರಿಯಲ್ಲಿ ಬಂದಂತಹ ಅತ್ಯಾಧುನಿಕ ಮತ್ತು ಒಂದು ಒಳ್ಳೆಯ ವ್ಯವಸ್ಥೆ ಅಂತ ಹೇಳಿದರೆ ಸ್ಪ್ರಿಂಕ್ಲರ್. ಇದು ಎಷ್ಟು ಫೇಮಸ್ ಆಯಿತು ಅಂತ ಹೇಳಿದರೆ, ಎಲ್ಲ ಅಡಿಕೆ ಕೃಷಿಕರು ಇದನ್ನು ಅಳವಡಿಸುವಂತಾಯಿತು. ಇದರಲ್ಲಿ ಏನೂ ನಮಗೆ ಕೆಲಸ ಇಲ್ಲ, ಕೇವಲ ಸ್ವಿಚ್ ಹಾಕಿ ಬಿಡುವುದು, ನೀರು ಚಿಮ್ತಾ ಹೋಗ್ತದೆ. ಅಡಿಕೆ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಹೊತ್ತು ನೀರು ಬಿಡುವುದು, ನಾವು ಪಂಪನ್ನು ಬಂದ್ ಮಾಡಿದರೆ ಆಯಿತು. ಇದು ಸ್ವಯಂಚಾಲಿತವಾಗಿ ನೀರಿನ ಹೊಡೆತಕ್ಕೆ ಸಿಕ್ಕಿ ನೋಡಿ ಈ ರೀತಿಯಲ್ಲಿ ಅದು ತಿರುಗ್ತಾ ಬರ್ತದೆ ನೋಡಿ.
ಇದು ನೀರು ಚಿಮ್ಮುವಾಗ ಈ ವ್ಯವಸ್ಥೆ ಅದಕ್ಕೆ ಬಡೀತದೆ. ಆಗ ಅದನ್ನದು ಸ್ವಯಂಚಾಲಿತವಾಗಿ ಸುತ್ತು ಹಾಕುವಂತೆ ಮಾಡ್ತದೆ. ನೋಡಿ, ಇದರಲ್ಲಿ ಎರಡು ಬದಿಯಿಂದ ನೀರು ಚಿಮ್ತದೆ. ಒಂದು ಬದಿಯಲ್ಲಿ ಈ ರೀತಿಯಲ್ಲಿ ನೋಡಿ ತುಂಬ ದೂರಕ್ಕೆ ಚಿಮ್ತಾ ಉಂಟು ನೋಡಿ. ಮತ್ತೊಂದು ಸ್ವಲ್ಪ ಸಣ್ಣ ಹೋಲ್ ಇದರಲ್ಲಿ ನೋಡಿ, ಇದು ಸ್ವಲ್ಪ ಹತ್ತಿರಕ್ಕೆ ಚಿಮ್ತಾ ಇರುವುದು. ಅಂದರೆ ಇದು ಎರಡು ಬದಿಯಿಂದಲೂ ಚಿಮ್ಮುವಾಗ ಮತ್ತೆ ಇದರ ಬಡಿತಕ್ಕೆ ನೀರು ನೋಡಿ ಈ ರೀತಿಯೂ ಚಿಮ್ತದೆ ನೋಡಿ. ಇದರಲ್ಲಿಯೂ ಕೆಲವು ಸಮಸ್ಯೆಗಳಿದೆ. ಈ ಸ್ಪ್ರಿಂಕ್ಲರ್ ವ್ಯವಸ್ಥೆಯಲ್ಲಿಯೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದೇ ಇದೆ. ಏನಂತ ಹೇಳಿದರೆ, ಈ ನೀರು ಚಿಮ್ಮುವಿಕೆಯ ವೇಗದಿಂದಾಗಿ ನೋಡಿ ಈ ರೀತಿಯ ಸಣ್ಣ ಅಡಿಕೆ ಗಿಡಗಳಿದ್ದರೆ ಹತ್ತಿರ ಇರುವ ಗಿಡದ ಎಲ್ಲ ಎಲೆಗಳು ಹುಡಿಯಾಗ್ತದೆ. ಹೀಗೆ ನೀರು ವೇಗವಾಗಿ ಹರಿದು ಅಲ್ಲಿ ನೆಲಕ್ಕೆ ಬೀಳುವಾಗ ಮಣ್ಣಿನ ಸವೆತ ಉಂಟಾಗ್ತದೆ. ಹಾಗಾಗಿ ಸ್ಪ್ರಿಂಕ್ಲರ್ ಅತ್ಯಂತ ಒಳ್ಳೆಯ ವ್ಯವಸ್ಥೆ ಆಗಿದ್ರೂ ಕೂಡ ಇದರಲ್ಲಿ ಕೂಡ ನಮ್ಮ ಅಡಿಕೆ ಕೃಷಿಗೆ ಅಥವಾ ಮಣ್ಣಿಗೆ ಸ್ವಲ್ಪ ಮಟ್ಟಿನ ಹಾನಿಯನ್ನು ಇದು ಮಾಡ್ತದೆ. ಹಾಗೆಯೇ ಕಾಲ ಕಳೆದಂತೆ ಕರೆಂಟ್ ಪಂಪು ಬಂತು, ಬೋರ್ವೆಲ್ಗಳು ಬಂತು, ಗುಡ್ಡೆಗಳಲ್ಲೂ ತೋಟಗಳಾಯಿತು, ಗದ್ದೆಗಳಂತೂ ಮೊದಲೇ ಮಾಯ ಆಗಿತ್ತು. ಇದೇ ಸಮಯಕ್ಕೆ ಸರಿಯಾಗಿ ಇನ್ನೊಂದು ಅತ್ಯಂತ ಜನಪ್ರಿಯವಾದಂತಹ ಒಂದು ವ್ಯವಸ್ಥೆ ಅಂತ ಹೇಳಿದರೆ ಅದು ಡ್ರಿಪ್ ವ್ಯವಸ್ಥೆ. ಸ್ವಲ್ಪವೇ ನೀರಿದ್ರೂ ಕೂಡ ಎಲ್ಲ ಗಿಡಗಳಿಗೂ ಒಂದೇ ಸಮಯದಲ್ಲಿ ಹಾಕುವಂಥ ವ್ಯವಸ್ಥೆ ಈ ಡ್ರಿಪ್ಪಲ್ಲಿದೆ. ನೋಡಿ ಸ್ನೇಹಿತರೆ, ಈ ಪದ್ಧತಿಯಲ್ಲಿ ನೋಡಿ ಡ್ರಿಪ್ಪಲ್ಲಿ ಈ ಕನೆಕ್ಟರ್ ನಾವು ಹಾಕಿದರೆ ಇಷ್ಟೇ ನೀರು ಬರ್ತಾ ಇರ್ತದೆ. ಇದು ಗಂಟೆಗೆ 8 ಲೀಟ್ರ್ ಹೋಗ್ತದೆ ಇದರಲ್ಲಿ. ನಮ್ಮ ನೀರಿನ ರಭಸ ಎಷ್ಟೇ ಇದ್ದರೂ ಇದರಲ್ಲಿ ಬರುವುದು ನೀರು ಇಷ್ಟೇ. ಅತೀ ಕಡಿಮೆ ನೀರು ಇರುವವರಿಗೆ ಇದೊಂದು ಒಳ್ಳೆಯ ವಿಧಾನ ಅಂತ ಹೇಳ್ಬೋದು. ಇದನ್ನು ನಾವು ಕೇವಲ ಈ ಡ್ರಿಪ್ ಪೈಪಿಗೆ ತೂತು ಮಾಡಿ ಹೀಗೆ ಇಟ್ಟರೆ ಆಯಿತು. ಆದರೆ ಇದರ ಸಮಸ್ಯೆ ಏನಂತ ಹೇಳಿದರೆ, ಇದಕ್ಕೆ ಫಿಲ್ಟರ್ ಬೇಕೇ ಬೇಕು. ಒಂದು ಸಣ್ಣ ಕಸಕಡ್ಡಿ ಸಿಕ್ಕಿಕೊಂಡರೂ ನೀರು ಬರುವುದು ನಿಲ್ತದೆ. ಹಾಗಾಗಿ ಫಿಲ್ಟರ್ನ ಅವಶ್ಯಕತೆ ಇದ್ದೇ ಇರ್ತದೆ. ಈ ಡ್ರಿಪ್ ಪೈಪಿಗೆ ತುಂಬ ರೀತಿಯದ್ದು ಬರ್ತದೆ. ಹೀಗಿಂಥದ್ದು ಸಿಕ್ಕಿಸಲಿಕ್ಕೆ ಬೇರೆ ಬೇರೆ ರೀತಿಯದ್ದು, ಬೇರೆ ಬೇರೆ ರೀತಿಯ ವಿಧಾನದಲ್ಲಿ ನೀರು ಚಿಮ್ತದೆ. ಇದಕ್ಕೆ ರಿಫಿಲ್ ಅಂತ ಒಂದು ಕಡ್ಡಿಯ ರೀತಿ ಬರ್ತದೆ, ಅದು ಕೂಡ ಒಂದು ವಿಧಾನವೇ. ಆದರೆ ಎಲ್ಲಕ್ಕಿಂತ ಒಳ್ಳೆಯದು ಇದು. ಇದು ಸಣ್ಣ ಮಟ್ಟಿನ ಕಸ ಸಿಕ್ಕಿಕೊಂಡರೂ ಕೂಡ ನಮಗೆ ತೆಗೀಲಿಕ್ಕೆಲ್ಲ ಸುಲಭ ಆಗ್ತದೆ. ನೋಡಿ, ಈ ಕನೆಕ್ಟರಲ್ಲಿ ಈ ರೀತಿ ನೀರು ಚಿಮ್ತಾ ಇರ್ತದೆ. ಇದು ತುಂಬ ಅಗಲಕ್ಕೆ ನಮಗೆ ಸ್ಪ್ರೇ ಆಗ್ತದೆ ನೋಡಿ. ಈ ಡ್ರಿಪ್ಪಿನಲ್ಲಿ ಕೂಡ ಕೆಲವು ಸಮಸ್ಯೆ ಇದೆ. ಏನಂತ ಹೇಳಿದರೆ, ಒಂದನೇದಾಗಿ ಕಸ ಸಿಕ್ಕಿ ಹಾಕಿಕೊಳ್ತದೆ. ಅದಕ್ಕೆ ಸಣ್ಣ ಹೋಲ್ ಇರುವುದರಿಂದ ಸಣ್ಣ ಕಸಕಡ್ಡಿಗಳು ಕೂಡ ಸಿಕ್ಕಿ ಹಾಕಿಕೊಂಡ್ರೆ ನಮಗೆ ನೀರು ಹೋಗ್ತಾ ಇಲ್ವ ಅಂತ ಗೊತ್ತೇ ಆಗೋದಿಲ್ಲ. ಮತ್ತು ನೀರು ಹೋಗದೇ ಇರೋ ಬ್ಲಾಕ್ ಆಗಿದ್ದರೂ ನಮಗೆ ಗೊತ್ತಾಗೋದಿಲ್ಲ. ನಾವು ಪದೇ ಪದೇ ಬಂದು ಅದನ್ನು ಚೆಕ್ ಮಾಡ್ತಾ ಇರಬೇಕಾಗ್ತದೆ. ಇಲ್ಲದಿದ್ದರೆ ನಾವು ದುಬಾರಿ ವೆಚ್ಚದ ಫಿಲ್ಟರನ್ನು ಹಾಕಿಕೊಳ್ಬೇಕಾಗ್ತದೆ. ಹಾಗಾಗಿ ಅದು ಒಂದು ಸಮಸ್ಯೆ. ಆದರೆ ಅದಕ್ಕಿಂತಲೂ ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ ನೋಡಿ, ಡ್ರಿಪ್ಪಿನಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಸ್ವಲ್ಪ ಭಾಗ ಮಾತ್ರ ಭೂಮಿ ಒದ್ದೆ ಆಗ್ತದೆ. ನೋಡಿ, ಈ ಇದರಲ್ಲಿ ಇದು ಜಾಸ್ತಿ ಅಗಲಕ್ಕೆ ಚಿಮ್ಮುದಾದ್ರೂ ಕೂಡ ಇಲ್ಲಿ ಭೂಮಿ ಒದ್ದೆ ಆಗುವುದು ಎಷ್ಟು ಅಂತ ಹೇಳಿದರೆ ಒಂದು ಸಣ್ಣ ಪ್ರದೇಶ ಮಾತ್ರ. ಬಾಕಿ 90% ನೋಡಿ ಎಲ್ಲ ಒಣಗಿಕೊಂಡೇ ಇರ್ತದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದರೆ ಬೇಸಿಗೆ ಕಾಲದಲ್ಲಿ ಜೀವಿಗಳ ಜೈವಿಕ ಕ್ರಿಯೆ ನಿಂತು ಹೋಗ್ತದೆ. ಅಂದರೆ ಎರೆಹುಳಗಳೆಲ್ಲ ಅದರ ಸಹಜ ಕ್ರಿಯೆಯನ್ನು ನಿಲ್ಲಿಸಿಬಿಡ್ತದೆ. ಕೇವಲ ಈ ಒದ್ದೆ ಪ್ರದೇಶ ಇರುವಲ್ಲಿ ಮಾತ್ರ ಸ್ವಲ್ಪ ಇರ್ತದೆ ಹೊರತುಪಡಿಸಿದರೆ ಬಾಕಿ ಹೆಚ್ಚಿನ ಭಾಗದ್ದೆಲ್ಲ ಒಣಗಿ ಹೋಗ್ತದೆ. ನೋಡಿ, ನಮ್ಮ ಅಡಿಕೆ ಗಿಡದ ಬೇರುಗಳು ಸುತ್ತಲೂ ಇರ್ತದೆ. 360 ಡಿಗ್ರಿಗೆ ಸುತ್ತಲೂ ಹರಡಿಕೊಂಡು ಇರುವುದರಿಂದ ಪ್ರದೇಶ ನಾವು ಇಲ್ಲಿ ಸ್ವಲ್ಪ ಡ್ರಿಪ್ಪಲ್ಲಿ ಹೇಳುವುದು ನಾವೇನಂತ ಹೇಳಿದರೆ ಸ್ವಲ್ಪ ಮಟ್ಟಿನ ನೀರು ಸಾಕಾಗ್ತದೆ ಅಂತ. ಆದರೆ ಅದೇ ನೀರು ನಮ್ಮ ಎಲ್ಲ ಬೇರುಗಳಿಗೂ ಸಿಕ್ಕಿದರೆ ನಮ್ಮ ಅಡಿಕೆ ಗಿಡಕ್ಕೆ ಇನ್ನೂ ಉತ್ತಮ ಒಂದು ಬೆಳವಣಿಗೆ ಬರ್ತದೆ. ಹಾಗೆಯೇ ಡ್ರಿಪ್ಪಲ್ಲಿ ಈ ರೀತಿಯ ಸಮಸ್ಯೆಗಳು. ಆದರೆ ಇನ್ನೊಂದು ಮೆಥಡ್ ಇದೆ ಸ್ನೇಹಿತರೆ, ಅದು ಯಾವುದಂತ ನೋಡೋಣ. ನಾನು ನನ್ನ ತೋಟಕ್ಕೆ ಅಳವಡಿಸಿರುವಂಥ ಈಗ ಹೊಸ ಒಂದು ವಿಧಾನ ಅಂತ ಹೇಳಿದರೆ ಇದು. ಇದರಲ್ಲಿ ಮಳೆ ನೀರು ಬಿದ್ದ ಹಾಗೆ ನೀರು ಬೀಳ್ತದೆ. ಈ ರೀತಿ ಸುತ್ತಲೂ ನೀರು ಹಾರ್ತದೆ ನೋಡಿ. ಸಂಪೂರ್ಣ ಮಳೆ ನೀರು ಹೇಗೆ ಬೀಳ್ತದೆ ಅದೇ ರೀತಿಯಲ್ಲಿ ಬೀಳ್ತದೆ. ಇದರಿಂದ ಅಡಿಕೆ ಗಿಡಗಳಿಗೆ, ಸಣ್ಣ ಗಿಡಗಳಿಗೆ ಹಾನಿಯಾಗುವುದಿಲ್ಲ, ಭೂಮಿಗೆ ಹಾನಿಯಾಗುವುದಿಲ್ಲ. ಅಷ್ಟೇ ಅಲ್ಲದೆ ಇದರ ದೊಡ್ಡ ಉಪಯೋಗ ಏನಂತ ಹೇಳಿದರೆ, ನಮ್ಮ ಡ್ರಿಪ್ ಪದ್ಧತಿಯಲ್ಲಿ ನಾವು ಎಷ್ಟು ನೀರನ್ನು ಉಳಿಸ್ತೇವೆಯೋ ಅಷ್ಟೇ ನೀರನ್ನು ಇದರಲ್ಲಿ ಕೂಡ ಉಳಿಸಲಿಕ್ಕೆ ಆಗ್ತದೆ. ಹೇಗಂತ ಹೇಳಿದರೆ, ಇದರಲ್ಲಿ ಏಕಕಾಲಕ್ಕೆ ಎಲ್ಲ ಭೂಮಿಗೆ ನೀರು ಬೀಳುವುದರಿಂದ ಬೇಗನೆ ಒದ್ದೆ ಆಗ್ತದೆ ಭೂಮಿ. ನೋಡಿ, ನಾವು ಕಾಲು ಗಂಟೆ ನೀರು ಕೊಟ್ಟರೆ ಸಾಕು ದಿನಾಲು ನಮ್ಮ ಅಡಿಕೆ ಗಿಡಕ್ಕೆ ಬೇಕಾದಷ್ಟು ನೀರಾಯಿತು. ಇದರಿಂದ ಲಾಭ ಎಷ್ಟು ಅಂತ ಹೇಳಿದರೆ, ಸ್ಪ್ರಿಂಕ್ಲರನ್ನು ಅಳವಡಿಸುವಾಗ 5 HP ಪಂಪಾಗಿದ್ರೆ ನೀರಿನ ಒತ್ತಡ ಜಾಸ್ತಿ ಇದ್ದರೆ ಒಂದು 10 ಜೆಟ್ ಹಾಕಲಿಕ್ಕೆ ಆಗ್ತದೆ ಅಷ್ಟೇ. ಆದರೆ 10 ಜೆಟ್ ಹಾಕುವ ಅದೇ ಜಾಗದಲ್ಲಿ ಈ ಮೆಥಡ್ನಲ್ಲಿ ಇದಕ್ಕೆ ಒಂದು 15 ಜೆಟ್ಟನ್ನು ಹಾಕಲಿಕ್ಕೆ ಆಗ್ತದೆ. ಅಂದರೆ ಒಂದೇ ಸಮಯದಲ್ಲಿ ನಾವು ತುಂಬ ಜಾಗವನ್ನು ಸಂಪೂರ್ಣ ನಾವು ಕವರ್ ಮಾಡ್ಬೋದು ನೀರು ಹಾಕಿ. ಹಾಗಾಗಿ ನಮಗೆ ಸಮಯ ಕೂಡ ಉಳಿತಾಯ ಆಗ್ತದೆ. ಮತ್ತು ಇದು ಚಿಮ್ಮುವಿಕೆ ದೂರ ಕೂಡ ಸ್ಪ್ರಿಂಕ್ಲರ್ನಷ್ಟೇ ಇರ್ತದೆ. ಅಂದರೆ ಹೆಚ್ಚು ಕಡಿಮೆ 20 ಅಡಿಯಷ್ಟು ದೂರಕ್ಕೆ ಇದು ಚಿಮ್ತದೆ. ಇದು ಸ್ಪ್ರಿಂಕ್ಲರ್ಗಿಂತ ಅಗ್ಗ ಕೂಡ. ಇದರ ಜೆಟ್ಟಿಗೆ ಒಂದು 50 ರೂಪಾಯಿ. ಇದಕ್ಕೆ ವ್ರಿಂಕ್ಲರ್ ಅಂತ ಹೇಳ್ತಾರೆ. ಅದು ಸ್ಪ್ರಿಂಕ್ಲರ್ ಆದರೆ ಇದು ವ್ರಿಂಕ್ಲರ್. ನೋಡಿ ಹೇಗೆ ನೀರು ಹಾರ್ತಾ ಇದೆ ಅಂತ ನೋಡಿ. ಇದರಿಂದ ಭೂಮಿಗೆ ಇನ್ನೊಂದು ಲಾಭ ಇದೆ. ಏನಂತ ಹೇಳಿದರೆ, ನಮ್ಮ ಭೂಮಿಯಲ್ಲಿ ಮಳೆಗಾಲದಲ್ಲಿ ಹೇಗೆ ಜೈವಿಕ ಕ್ರಿಯೆ ನಡೀತಾ ಇರ್ತದೋ ಅದೇ ರೀತಿಯಲ್ಲಿ ಬೇಸಿಗೆ ಕಾಲದಲ್ಲಿ ಕೂಡ ಜೈವಿಕ ಕ್ರಿಯೆ ನಡೀತಾ ಇರ್ತದೆ. ಜೈವಿಕ ಕ್ರಿಯೆ ಅಂತ ಹೇಳಿದರೆ ಎರೆಹುಳಗಳು ಮೇಲ್ಬರುವುದು, ಈ ಕಳೆಗಳನ್ನೆಲ್ಲ ತಿನ್ನುವುದು, ವಿಸರ್ಜಿಸುವುದು, ಅದು ನಮ್ಮ ತೋಟಕ್ಕೆ ಗೊಬ್ಬರವಾಗಿ ಸಿಗುವುದು. ಈ ಪದ್ಧತಿ ಒಂದು ಈಗಿರುವಂತಹ ಬಂದಂತಹ ವ್ಯವಸ್ಥೆಗಳಲ್ಲಿ ಒಂದು ಅತ್ಯುತ್ತಮ ಒಂದು ವಿಧಾನ ಅಂತ ಹೇಳ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಮೂರು ವಿಧಾನದ ಬಗ್ಗೆಯೂ ನಾನು ಸರಳವಾಗಿ ಮಾಹಿತಿಯನ್ನು ವಿವರಿಸಿದ್ದೇನೆ. ನನ್ನ ಪ್ರಕಾರ ಈ ಸ್ಪ್ರಿಂಕ್ಲರ್ ಪದ್ಧತಿ ತುಂಬ ಅಗ್ಗದಲ್ಲಿ ಮತ್ತು ವೈಜ್ಞಾನಿಕವಾಗಿ ಸರಿಯಾದ ಕ್ರಮದಲ್ಲಿ ನಮ್ಮ ಭೂಮಿಗೆ ನೀರು ಬೀಳ್ತದೆ, ಯಾವುದೇ ಗಿಡಗಳಿಗೂ ಹಾನಿಯಾಗುವುದಿಲ್ಲ. ಹಾಗೆಯೇ ನಮ್ಮ ಭೂಮಿಯಲ್ಲಿರುವ ಎರೆಹುಳಗಳು ಇನ್ನಿತರ ಜೀವಾಣುಗಳೆಲ್ಲ ಮಳೆಗಾಲದಲ್ಲಿ ಯಾವ ರೀತಿ ಇರ್ತದೆ ಅದೇ ರೀತಿಯಲ್ಲಿ ಬೇಸಿಗೆ ಕಾಲದಲ್ಲಿ ಕೂಡ ಅಭಿವೃದ್ಧಿಯನ್ನು ಮಾಡ್ತಾ ಇರ್ತದೆ. ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೃಷಿಕ ಮಿತ್ರರಿಗೆ ಶೇರ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.